ಹುಬ್ಬಳ್ಳಿಯಲ್ಲಿ ನಡೆದಂತ ಬಾಲಕನ ಭೀಕರ ಕೊಲೆ ಪ್ರಕರಣವನ್ನ ಬೆಂಡಿಗೇರಿ ಪೊಲೀಸರು ಭೇದಿಸಿದ್ದಾರೆ. ಬಾಲಕನ ನದೀಮ್ನನ್ನ 5 ರೂಪಾಯಿಗಾಗಿ ರವಿ ಎಂಬಾತ ಕೊಲೆ ಮಾಡಿದ. ಆರೋಪಿ ರವಿಗೆ ಬಾಲಕ ನದೀಮ್ಗೆ ಪರಿಚಯಸ್ಥನಾಗಿದ್ದ. ಅದೇ ಕಾರಣಕ್ಕೆ ಬಾಲಕ ರವಿ ಬಳಿ 5 ರೂಪಾಯಿ ಕೇಳಿದ್ದ. 5 ರೂಪಾಯಿ ಕೊಟ್ಟ ಬಳಿಕ ಮತ್ತೆ 5 ರೂಪಾಯಿ ಕೇಳಿದ್ದಕ್ಕೆ ರವಿ ಕೋಪಗೊಂಡಿದ್ದ. ಹೀಗಾಗಿ ಬಾಲಕ ನದೀಮ್ ಕೆನ್ನೆಗೆ ಹೊಡೆದಿದ್ದು ಮೂರ್ಛೆ ಹೋಗಿದ್ದ. ಬಳಿಕ ಬಾಲಕ ನದೀಮ್ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ರವಿ ಕೊಲೆಯನ್ನ ಮಾಡಿದ.
ಚಿತ್ರದುರ್ಗ ಜಿಲ್ಲೆಯ ಕುದಾಪುರ ಬಳಿ ಆರ್ಎಲ್ಎಫ್ ಲಘು ವಿಮಾನದ ಯಶಸ್ವಿ ಪ್ರಯೋಗ ನಡೆದಿದೆ. ಇಸ್ರೋ, ಡಿಆರ್ಡಿಒ, ಐಎಎಫ್ ಸಂಸ್ಥೆಗಳಿಂದ ಈ ಪ್ರಯೋಗ ಯಶಸ್ವಿಯಾಗಿದೆ. ಕುದಾಪುರ ಬಳಿಯ ಏರೋನಾಟಿಕಲ್ ಟೆಸ್ಟ್ ರೇಂಜ್ನಲ್ಲಿ ನಡೆದ ಪ್ರಯೋಗದ ಮೂಲಕ ಯಶಸ್ಸಿನ ಹೆಜ್ಜೆ ಇಟ್ಟಿದೆ. ಈ ಬಗ್ಗೆ ಟ್ವಿಟರ್ನಲ್ಲಿ ಇಸ್ರೋ ಸಂತಸ ಹಂಚಿಕೊಂಡಿದೆ.
Demonstrator of a winged re-entry aerospace vehicle. This technological marvel.
ಮೇಲುಕೋಟೆಯಲ್ಲಿ ವೈರಮುಡಿ ಉತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ರಾಜ್ಯವಲ್ಲದೆ ಹೊರ ರಾಜ್ಯಗಳಿಂದಲೂ ಕೂಡ ಭಕ್ತಾದಿಗಳು ಆಗಮಿಸಿದ್ದಾರೆ. ವೈರಮುಡಿ ಹಾಗೂ ರಾಜಮುಡಿಗೆ ಭಕ್ತರು ಪೂಜೆಯನ್ನ ಮಾಡಿದ್ದಾರೆ. ಇಂದು ಮಧ್ಯರಾತ್ರಿವರೆಗೂ ಕೂಡ ವೈರಮುಡಿ ಉತ್ಸವ ನಡೆಯಲಿದೆ. ನಂತರ ಬೆಳಗಿನ ಜಾವದವರೆಗೂ ಕೂಡ ರಾಜಮುಡಿ ಉತ್ಸವ ನಡೆಯಲಿದೆ.
ಪುತ್ತೂರು ಉರುಗ ಪ್ರೇಮಿ ತೇಜಸ್ ಬಿಯರ್ ಟಿನ್ನಲ್ಲಿ ಸಿಲುಕಿಕೊಂಡ ನಾಗರಹಾವಿನ ರಕ್ಷಣೆಯನ್ನ ಮಾಡಿದ್ದಾರೆ. ಅನಂತಾಡಿಯ ಕರೀಂಕಾ ನಿವಾಸಿ ವಸಂತಗೌಡ ಅನ್ನೋರ ಮನೆಯಲ್ಲಿ ನಾಗರಹಾವು ಪತ್ತೆಯಾಗಿತ್ತು. ರಕ್ಷಣೆ ಮಾಡಿದ ಹಾವನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಡಲಾಗಿದೆ.
ಒತ್ತಿಗೆ ನಡ್ತೇನೆ.
105 ಕೆಜಿ ತೂಕದ ಚೀಲವನ್ನ ಹೊತ್ತು ಹಿರೇಮ್ಯಾಗೇರಿಯ ಯುವಕ ಹನುಮಂತಪ್ಪ ಅಂಜನಾದ್ರಿ ಬೆಟ್ಟವನ್ನ ಏರಿದ್ದಾರೆ. 570 ಮೆಟ್ಟಿಲನ್ನ 50 ನಿಮಿಷದಲ್ಲಿ ಹತ್ತಿದ್ದಾರೆ. ಇನ್ನು ಹನುಮಂತಪ್ಪ ಪೂಜಾರ ಕುರಿಗಾಹಿ ಆಗಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಮಾಗಡಿ ತಾಲೂಕಿನ ಜೋಡಗಟ್ಟೆ ಗ್ರಾಮದಲ್ಲಿ ಚಿರತೆ ಬೋನಿಗೆ ಕರಡಿ ಬಿದ್ದಿದೆ. ಹಲವು ದಿನಗಳಿಂದ ಕಾಡಂಚಿನ ಗ್ರಾಮಸ್ಥರಿಗೆ ಕರಡಿ ಉಪಟಳ ನೀಡ್ತಾ ಇತ್ತು. ಸುಮಾರು 10 ವರ್ಷ ವಯಸ್ಸಿನ ಕರಡಿ ಇದಾಗಿದೆ. ಕಾವೇರಿ ವನ್ಯಜೀವಿಧಾಮಕ್ಕೆ ಕರಡಿಯನ್ನ ಅರಣ್ಯಾಧಿಕಾರಿಗಳು ಬಿಟ್ಟಿದ್ದಾರೆ.
ಟ್ರ್ಯಾಕ್ಟರ್ನಲ್ಲಿ ಹತ್ತಿ ಲೋಡ್ ಮಾಡುವಾಗ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿರುವಂತಹ ಘಟನೆ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಹಂಗರಗಾದಲ್ಲಿ ನಡೆದಿದೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಹತ್ತಿ ಸುಟ್ಟು ಭಸ್ಮವಾಗಿದೆ. ಶರಣು ಆಲೂರು ಎಂಬುವರು 10 ಎಕರೆಯಲ್ಲಿ ಹತ್ತಿಯನ್ನು ಬೆಳೆದಿದ್ರು. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಂಬಂಧ ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪೆಂಟಗಾನ್ ಚಿತ್ರದ ಹಾಡಿನಲ್ಲಿ ಬೋಲ್ಡ್ ಆಗಿ ನಟಿಸಿದ್ದ ನಟಿಗೆ ಬ್ಲೂ ಫಿಲ್ಮ್ ಮಾಡ್ತೀರಾ ಅಂತ ಕೇಳಿದ್ದ ಯೂಟ್ಯೂಬರ್ಗೆ ಚಿತ್ರತಂಡ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದೆ. ಗುರು ದೇಶಪಾಂಡೆ ನಿರ್ಮಾಣದ ಕಿಶೋರ್ ಅಭಿನಯದ ಪೆಂಟಗಾನ್ ಸಿನಿಮಾದಲ್ಲಿ ನಟಿ ತನಿಷಾ ಬೋಲ್ಡ್ ಆಗಿ ನಟಿಸಿದ್ದಾರೆ. ಅದನ್ನ ನೋಡಿದ ಯೂಟ್ಯೂಬರ್ ನೀಲಿ ಚಿತ್ರಗಳಲ್ಲಿ ನಟಿಸ್ತೀರಾ ಅಂತ ಪ್ರಶ್ನೆ ಕೇಳಿದ್ದ. ಸದ್ಯ ಯೂಟ್ಯೂಬರ್ಗೆ ಚಿತ್ರತಂಡ ಚಳಿ ಬಿಡಿಸಿದೆ.
ಆದ್ರೆ ಇನ್ನೂ ಕೂಲಂಕುಷವಾಗಿ ಕೇಳೋಕ್ ಹೋದ್ರೆ, ನಾವು are you ready to do a nude film?
Then I should not be in Kannada industry. I should go to porn industry.
ಅಲ್ಲ, ಅಂದ್ರೆ ಈಗ ಒಂದು ಅಲ್ಲ, ಈಗ
Simple as that. ಅಲ್ಲ, hello, no, what you think that bold ಆಗಿ ಮಾಡಿದೀವಿ ಅಂತ ತಕ್ಷಣ ನಾನು ಕೇಳ್ತಿರೋದೇ ಪ್ರಶ್ನೆ ಇಲ್ಲ. ನ್ಯೂಡ್ ಮಾಡೋದು ಎಲ್ಲಿ? ಪಾರ್ನ್ ಸ್ಟಾರ್ಸ್ ಮಾಡ್ತಾರೆ. ನಾನು I not a porn star, no. Why the hell are you asking this question?
ಹಂಗಲ್ಲ, ಒಂದು semi nude film.
You should have the common sense before you ask. Question ಕೇಳಿದ್ರು, ಸೆಕೆಂಡ್ ಕ್ವಶನ್ ಹೇಳ್ತಾ ಹೋದೆ ನಾನು.
ಪಾಸ್ವರ್ಡ್ ಏನು? ಪಾಸ್ವರ್ಡ್ ಏನು?
ಹೇಳ್ಬೇಕಾದ್ರೆ I said like bold ಆಗಿ ಮಾಡಿದೀರಾ ಕಾಮನ ಬಿಲ್ಲು ಸಾಂಗ್ ಅಲ್ಲಿ. ನಾನು ಎಕ್ಸ್ಪ್ಲೈನ್ ಮಾಡಿದೆ ಎಲ್ರಿಗೂ. ನಾನು ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅದೇ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡಿದೆ. ಬಾಲಿವುಡ್ ಅಲ್ಲಿ ನೋಡ್ತೀರಾ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ತೀರಾ, ನಮ್ಮ ಕನ್ನಡದಲ್ಲೂ ಈ ರೀತಿ ಮಾಡೋರು ಇದಾರೆ ಅನ್ನೋದು ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತಾ ಇದ್ದೀನಿ ಅಂತ ಈ ರೀತಿ ಮಾತಾಡ್ತಾ ಇದ್ದೆ. ಸೊ ನನ್ನ ಇನ್ನೊಂದು ಕ್ವಶನ್ ಇದೆ, ನೀವು ಇವಾಗ ಹಾಗಾದ್ರೆ ಇಷ್ಟು ಮಾಡಿದೀರಾ, ನೀವು ನ್ಯೂ ಫಿಲ್ಮ್ಸ್ ಮಾಡೋದಕ್ಕೆ ರೆಡಿ ಇದ್ದೀರಾ? Is asking me this question.
ಇವ್ರು ಪಾಸ್ವರ್ಡ್ ಹಾಕು.
ನಾನು ಅದಕ್ಕೆ ಹೇಳಿದೆ, ಮತ್ತೆ ನಾನು ಪಾರ್ನ್ ಸ್ಟಾರ್ ಆಗ್ತೀನಿ, ನಾನು ಯಾಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತೀನಿ?
ಪಾಸ್ವರ್ಡ್ ಹಾಕು. ಪಾಸ್ವರ್ಡ್ ಹಾಕು. ನ್ಯೂಡ್ ಫಿಲ್ಮ್ ಮಾಡ್ಬೇಕು. ಅವ್ರು ಮಾಡ್ತಾರೆ, ನೀನ್ ಮಾಡ್ತೀಯಾ?
ಇಲ್ಲ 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 ಸರ್.
ನೀನ್ ಮಾಡ್ತೀಯಾ?
ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈಗ ಕ್ರಿಕೆಟ್ ಜ್ವರ. 2019ರ ನಂತರ ಇದೇ ಮೊದಲ ಬಾರಿಗೆ ಇಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯವೊಂದಕ್ಕೆ ಸಾಕ್ಷಿಯಾಗಲಿದೆ. IPL 16ನೇ ಆವೃತ್ತಿಯ ತನ್ನ ಚೊಚ್ಚಲ ಪಂದ್ಯವನ್ನು RCB Mumbai Indians ತಂಡವನ್ನು ಎದುರಿಸಲಿದೆ. ಎರಡೂ ತಂಡಗಳು ಘಟಾನುಘಟಿ ಆಟಗಾರರನ್ನ ಹೊಂದಿದ್ದು ರೋಚಕ ಹಣಾಹಣಿ ನಿರೀಕ್ಷಿಸಲಾಗಿದೆ.
ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಮಹಿಳೆಯರು ಸೀರೆ ಧರಿಸಿ ಫುಟ್ಬಾಲ್ ಆಡಿದ್ದು ವಿಡಿಯೋ ವೈರಲ್ ಆಗಿದೆ. ಪ್ರೇಕ್ಷಕರು ಆಟಗಾರರನ್ನ ಹುರಿದುಂಬಿಸಿದ್ದಾರೆ. ಕಷ್ಟದ ನಡುವೆಯೂ ಬ್ಯಾಕ್ ಟು ಬ್ಯಾಕ್ ಗೋಲ್ಗಳನ್ನು ಹೊಡೆದಿದ್ದಾರೆ.
और इस प्रकार ये मैच बहुत उम्दा चयन से खेला जा रहा है। राइट।